ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ಒಂದು ಬೂತಾಯಿ ಮೀನಿನ ಪುಳಿ ಮುಂಚಿ ಮಾಡಿದ್ದೇನೆ ನಾನು. ಪುಳಿ ಮುಂಚೆ ಅಂದರೆ ಪುಳಿ ಅಂದರೆ ಹುಳಿ, ಮುಂಚೆ ಅಂದರೆ ಮೆಣಸು. ಇದು ತುಳು ಭಾಷೆಯದ್ದು. ಹಾಗಾಗಿ ನಾನಿವತ್ತು ಸಾಮಾನ್ಯವಾಗಿ ನಾನು ಬೂತಾಯಿ ತಂದರೆ ಮೆಣಸಲ್ಲಿಡೋದು. ಇವತ್ತು ನಾನು ಪುಳಿ ಮುಂಚಿ ಮಾಡಿದೆ. ಬೂತಾಯಿ ಕೂಡ ತುಂಬ ಚೆನ್ನಾಗಿತ್ತು. ಇದನ್ನು ನಾನೀಗ ನಿಮಗೆ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ ಪ್ಲೀಸ್. ದಯವಿಟ್ಟು ನನಗೆ ವ್ಯೂಸ್ನೆಲ್ಲ ಕೊಡಿ. ನೀವು ನೋಡಿದರೆ ತಾನೇ ವ್ಯೂಸ್ ಆಗೋದು, ಇಲ್ಲಾಂದರೆ ನನಗೆ ಎಲ್ಲಿ ವ್ಯೂಸ್ ಆಗುತ್ತೆ ಹೇಳಿ. ನೀವು ವ್ಯೂಸ್ ಕೊಟ್ಟರೆ ನಾನು ಒಂದೊಂದು ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ನಮ್ಮ ಮತ್ತಿ ಮೀನಿನ ಪುಳಿ ಮುಂಚಿ ನೋಡಿ ಬರುವ ಇವತ್ತು. ಇಲ್ಲಿ ಇವಾಗ ನಾನು 1 kg ಒಳ್ಳೆ ಮೊಟ್ಟೆ ಇರುವಂತಹ ಬೂತಾಯಿ ಮೀನನ್ನ ತಗೊಂಡಿದ್ದೇನೆ. ತಗೊಂಡು ಅಲ್ಲಿಂದ ಕ್ಲೀನ್ ಮಾಡಿಸ್ಕೊಂಡು ಬಂದರು ಮತ್ತೆ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿ ಇವಾಗ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇದನ್ನು ಇವಾಗ ನಾವು ನಮ್ಮೂರ ಶೈಲಿಯಲ್ಲಿ ಒಂದು ಒಳ್ಳೆಯ ಟೇಸ್ಟಿಯಾಗಿರುವ ಪುಳಿ ಮುಂಚಿ ಮಾಡುವ. ನಾನು ಪುಳಿ ಮುಂಚಿಗೆ ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಒಂದು 20. ಸ್ವಲ್ಪ ಗಟ್ಟಿಯಾಗಿ ಮಾಡೋದು. ಧನಿಯಾ ಬೀಜ ಹಾಕುವಾಗಿಲ್ಲ, ಇದೊಂಥರ ಗಶಿ ಥರ ಮಾಡುವಂತಹ ಪುಳಿ ಮುಂಚಿ. ಈಗ ಒಂದು 8, 9, 10 ಅದರ ಒಳಗಡೆ ಇರಲಿ. ನಾನು ಗುಂಟೂರು ಮೆಣಸಿನಕಾಯಿ ಹಾಕಿದ್ದೇನೆ. ಇದು ಖಾರಕ್ಕೆ. ಇದು ತುಂಬ ಖಾರ ಮಾಡುವಾಗಿಲ್ಲ ಪುಳಿ ಮುಂಚೆ, ಹಾಗಾಗಿ ನಾವು ಬ್ಯಾಡಗಿ ಮೆಣಸು ಜಾಸ್ತಿ ಹಾಕೋದು. ಸ್ವಲ್ಪ ಒಂದು 4-5 ಕಾಳು ಮೆಣಸು ಹಾಕಿದ್ದೇನೆ. ಹಾಗೆ 2 ಪಿಂಚಷ್ಟು ಮೆಂತ್ಯ. ಮೆಂತ್ಯ ಸ್ಟವ್ ಆಫ್ ಮಾಡಿದ ಮೇಲೆ ಹಾಕಿ. ಈಗ ಪುಳಿ ಅಂದರೆ ಹುಳಿ, ಮುಂಚಿ ಅಂದರೆ ತುಳು ಭಾಷೆಯಲ್ಲಿ ಮೆಣಸು. ಇದು ಪುಳಿ, ಹುಳಿ ಹಾಕೋದು, ಇದು ಮೆಣಸು. ಆಮೇಲೆ ಅರಿಶಿನ ಹಾಕಿ ಇದನ್ನೊಂಥರ ಗಟ್ಟಿ ಸಾರು ಮಾಡೋದು. ರುಬ್ಬುವಾಗ ಅರಿಶಿನ ಪುಡಿ ಹಾಕಬೇಕು. ಈ ಬೂತಾಯಿ ಅಥವಾ ಮತ್ತಿ ಮೀನಿಗೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಜಾಸ್ತಿನೇ ಹಾಕಬೇಕು. ಜಾಸ್ತಿ ಅಂದರೆ 1 ಕಿಲೋ ಮೀನಿಗೆ 1ರಿಂದ 1.25 ಸ್ಪೂನ್ ತನಕ ಹಾಕಬೇಕು. ಹುಳಿ ಮುಂಚಿದು ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು ನೋಡಿ. ಇವಾಗ ಇದನ್ನು ಮಾಡಬೇಕು. ಮುಂಚಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಇದಕ್ಕೆ ಏನೂ ಹಾಕುವಾಗಿಲ್ಲ, ಈರುಳ್ಳಿ ಅಥವಾ ಹಸಿಮೆಣಸಿನ್ಕಾಯಿ, ಟೊಮೆಟೊ ಏನೂ ಹಾಕೋದಿಲ್ಲ ಪುಳಿ ಮುಂಚಿಗೆ. ಬಿಸಿ ಎಣ್ಣೆಗೆ ಮಸಾಲೆ ಹಾಕೋಣಲ್ವ, ಇದರಲ್ಲಿ ಮಸಾಲೆ ಬೇಯಬೇಕು. ಇವಾಗ ಮಸಾಲೆ ಸರಿಯಾಗಿ ಇದರಲ್ಲಿ ಕುದಿಬೇಕು, ತುಂಬ ಚೆನ್ನಾಗಿ ಕುದಿಬೇಕು.
ನೋಡಿ, ಇದು ಸ್ವಲ್ಪ ಒಂದು ರೀತಿಯ ಗಟ್ಟಿ ಸಾರು ಇದು. ಪುಳಿ ಮತ್ತು ಮುಂಚಿ. ಇನ್ನು ಉಪ್ಪು ಹಾಕಬೇಕು ಇವಾಗ. ಇದನ್ನು 3-4 ದಿನ ಇಟ್ಟು ಬೇಕಾದರೂ ನಾವು ತಿನ್ಬೋದು. ಈಗ ಉಪ್ಪು ಹಾಕಿದೆ, ಇನ್ನು ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಮೆಣಸಿನ ಮಸಾಲೆದ ಹಸಿ ವಾಸನೆ ಎಲ್ಲ ಹೋಗಿದೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಬೇಕು ಇವಾಗ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕಿ, ಯಾಕಂದರೆ ಕೊಬ್ಬರಿ ಎಣ್ಣೆ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಒಂದು 5 ನಿಮಿಷ ಹೀಗೆ ಕುದೀಲಿ. ಚೆನ್ನಾಗಿ ಕುದೀತಾ ಇದೆ ಕೊಬ್ಬರಿ ಎಣ್ಣೆ ಹಾಕಿದ ಮೇಲೆ. ತೊಳೆದಿಟ್ಟಿರುವ ಮೀನನ್ನ ನಾವು ಒಂದೊಂದೇ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಹಾಕಿದ ಮೇಲೆ ಒಂದು 5 ನಿಮಿಷ ಕುದಿಬೇಕು. ತುಂಬ ಇದು ಇವತ್ತು ಮಾಡಿ ನಾಳೆಗೆ ತಿನ್ನಬೇಕು. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಬಾಳೆ ಎಲೆ ಹಾಕಿ ಮಾಡ್ಬೋದು, ಎಲ್ಲ ರೀತಿಯಲ್ಲಿ ಮಾಡ್ಬೋದು. ನಮ್ಮ ಮೀನೆಲ್ಲ ಹಾಕಿದ್ದಾಯಿತು. ಇನ್ನೊಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಬೇಕು. ಈಗ ನಮ್ಮ ಬೂತಾಯಿ ಮೀನಿನ ಪುಳಿ ಮುಂಚಿ ರೆಡಿಯಾಗಿದೆ. ಹೀಗೆ ಮನೆಯಲ್ಲಿ ಎಲ್ಲರೂ ಮಾಡಿ ನೋಡಿ. ಹಾಗೆ ನಮ್ಮ Ail Saritha cooks and ವ್ಲಾಗ್ಸಿಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಅದು ಅಲ್ಲದೆ ವ್ಯೂಸ್ ಎಲ್ಲ ಜಾಸ್ತಿ ಕೊಡಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೋಡಿ, ಪಕ್ಕದ ಮನೆಯಲ್ಲಿ ಮನೆ ಕೆಲಸ ನಡೀತಾ ಇದೆ. ಹಾಗೆ ಢಾಮ್ ಡೂಮ್ ಡಾಮ್ ಡೂಮ್ ಅಂತ ಶಬ್ದ ಕೇಳ್ತಾ ಇದೆ, ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಎಲ್ರಿಗೂ tata, bye, see you, take care.